ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕು ವಿಜಯಪುರ ಹೋಬಳಿಯ ಗಡ್ಡದನಾಯಕನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಭಕ್ತರ ಆರಾಧ್ಯ ದೇವಿ ದುರ್ಗಾ ಮಹೇಶ್ವರಿ. ಇಲ್ಲಿ ಪ್ರತಿ ವರ್ಷ ನವರಾತ್ರಿ ಉತ್ಸವ ಕಳೆಗಟ್ಟುತ್ತದೆ. ಇದೇ ಅಕ್ಟೋಬರ್ ಮೂರರಿಂದ ಹನ್ನೆರಡರವರೆಗೆ ನಡೆಯುತ್ತದೆ ಅದ್ಧೂರಿ ನವರಾತ್ರಿ ಉತ್ಸವ.
सुरवरवर्षिणि दुर्धरधर्षिणि दुर्मुखमर्षिणि हर्षरते त्रिभुवनपोषिणि शङ्करतोषिणि कल्मषमोचनि घोररते।
ಪ್ರತಿದಿನ ಅಮ್ಮನವರಿಗೆ ವಿಶೇಷ ಪೂಜೆ, ಅಲಂಕಾರ, ಹೋಮ ಹವನ, ಸಾಂಸ್ಕೃತಿಕ ಕಾರ್ಯಕ್ರಮ. ಅಕ್ಟೋಬರ್ ಹತ್ತರಂದು ಅಮ್ಮನವರಿಗೆ ಅಂಬಾರಿ ಉತ್ಸವ, ಆಯುಧ ಪೂಜೆಯಂದು ಪಲ್ಲಕ್ಕಿ ಉತ್ಸವ. ಬರುವ ಭಕ್ತಾದಿಗಳಿಗೆ ಅನ್ನದಾನ, ವಸ್ತ್ರದಾನ. ಎಲ್ಲಾ ಪೂಜೆ ಸೇವೆಗಳು ಪ್ರಧಾನ ಅರ್ಚಕ ದೇವಾಲಯದ ಧರ್ಮದರ್ಶಿಗಳು ನಾಗರಾಜಪ್ಪ ಅವರ ನೇತೃತ್ವದಲ್ಲಿ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಲು ನಾಗರಾಜಪ್ಪ ಸ್ವಾಮಿಗಳ ಪ್ರಕಟಣೆ.
ऐगिरिनन्दिनि नन्दितमोदिनि विश्वविनोदिनि नन्दिनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति हेशिति कण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते।